ನಿನ್ನೆ ರಾತ್ರಿ ಒಂದು ಏಳು ಗಂಟೆ ಸುಮಾರು ಪಾಂಡವಪುರ ತಾಲೂಕಿನ ಕ್ಯಾತ್ನಹಳ್ಳಿ ಗ್ರಾಮದಲ್ಲಿ ಒಂದು ಮಂಟ್ ಒಂಟಿ ಮನೆಗೆ ಯಾರೊಬ್ಬ ಅಪರಿಚಿತ ಒಂದು ಮರ ಕಟ್ ಮಾಡೋ ಒಂದು ಯಂತ್ರವನ್ನು ತೆಗೆದುಕೊಂಡು ಬಂದು, ನಿಮ್ಮ ಮನೆಗೆ ಒಂದು ನೀವು ಆರ್ಡರ್ ಮಾಡಿದರೆ ಆನ್ಲೈನಲ್ಲಿ ಅದನ್ನು ತಗೊಳ್ಳಿ ಅಂತೇಳಿ ಆ ಒಂದು ನೆಪದಲ್ಲಿ ಮನೆಗೆ ಬರ್ತಾನೆ. ಆ ಸಂದರ್ಭದಲ್ಲಿ ಆ ವೃದ್ಧರಾದ ದಂಪತಿಗಳಿರ್ತಾರೆ, ರಮೇಶ್ ಅಂತೇಳಿ ಮತ್ತು ಅವರ ಹೆಂಡತಿ ಯಶೋದಮ್ಮ ಅಂತೇಳಿ ಇರ್ತಾರೆ. ಅವರ ಇಬ್ಬರು ಪ್ರತಿರೋಧ ತೋರ್ತಾರೆ. ಆ ಸಂದರ್ಭದಲ್ಲಿ ನಮ್ಗೆ ಯಾವುದು ಆನ್ಲೈನಲ್ಲಿ ಯಾವುದು ನಾವು ಆರ್ಡರ್ ಮಾಡಿಲ್ಲ ಅಂತೇಳಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅವನು ಏಕಾಏಕಿ ಯಶೋದಮ್ಮ ಅಂತೇಳಿ ಅವರಿಗೆ ಒಂದು ಮುಖಕ್ಕೆ ಆ ಯಂತ್ರವನ್ನು ಆನ್ ಮಾಡಿ ಮುಖಕ್ಕೆ ಹಿಡಿದಾಗ ಮುಖಕ್ಕೆ ಸ್ವಲ್ಪ ಗಾಯ ಆಗ್ತದೆ. ಆ ಸಂದರ್ಭದಲ್ಲಿ ಅಲ್ಲೇ ಪಕ್ಕದಲ್ಲೇ ಮಲಗಿದ್ದ ಅವರ ಗಂಡ ರಮೇಶ್ ಎಂಬಾತನಿಗೆ ಕೂಡಲೇ ಹಲ್ಲೆ ಮಾಡ್ತಾನೆ. ಆ ಒಂದು ಯಂತ್ರದಿಂದ ಕೈ ಮತ್ತು ಭುಜ, ಮುಖಕ್ಕೆ ಒಂದು ನಾಲ್ಕೈದು ಕಡೆಗಳಲ್ಲಿ ಗಾಯಗಳನ್ನು ಮಾಡ್ತಾನೆ. ಆ ಸಂದರ್ಭದಲ್ಲಿ ಯಶೋದಮ್ಮ ಓಡಿ ಬಂದು ಹೊರಗಡೆಯಿಂದ ಓಡಿ ಬಂದು ಹೊರಗಡೆಯಿಂದ ಲಾಕ್ ಮಾಡ್ತಾರೆ ಮನೆಯನ್ನು. ಲಾಕ್ ಮಾಡಿ ಅಕ್ಕಪಕ್ಕದವರಿಗೆ ಕೂಗಿ ಕರೆದು ಆಮೇಲೆ ಎಲ್ಲ ಜನ ಬಂದ ಮೇಲೆ ಅವರು ಆತನನ್ನು ಸೆಕ್ಯೂರ್ ಮಾಡಿ ನಮ್ಮ ಪೊಲೀಸರಿಗೆ ಒಪ್ಪಿಸ್ತಾರೆ. ತದನಂತರ ನಮ್ಮ ಹಿರಿಯ ಅಧಿಕಾರಿಗಳು ಸಹಿತ ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಅವನನ್ನು ಸೆಕ್ಯೂರ್ ಮಾಡಿಕೊಂಡು ಅವನನ್ನು ಹೆಚ್ಚಿನ ವಿಚಾರಣೆಯನ್ನು ಈಗಾಗಲೇ ಮಾಡ್ತಾ ಇದ್ದೀವಿ. ಅವನಿಗೂ ಸಹಿತ ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಾಗಿತ್ತು. ಆತನಿಗೆ ಯಾವುದೇ ಮೇಜರ್ ಗಾಯ ಇಲ್ಲ, ಆತ ನಮ್ಮ ವಶದಲ್ಲಿದ್ದಾನೆ. ಏನೋ ಯಶೋದಮ್ಮ ಇದ್ದರು, ಅವರಿಗೂ ಸ್ವಲ್ಪ ಗಾಯ ಆಗಿದೆ. ಅವರು ಈಗಾಗಲೇ ಕೆ ಆರ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಪಡ್ತಾ ಇದ್ದಾರೆ. ಸ್ಟೇಬಲ್ ಆಗಿದೆ, ಅವರು ಸ್ಟೇಬಲ್ ಇದ್ದಾನೆ.
ಯಾರು ಸರ್ ಹಿನ್ನೆಲೆ ಏನು ಸರ್ ಅವ್ರದ್ದು?
ಯಾರು ಸರ್ ಅವನು?
ಅವನು ನಾವು ಹೆಚ್ಚಿನ ವಿಚಾರಣೆ ಮಾಡಲಾಗಿ ಆತನ ಹೆಸರು ಮೊಹಮ್ಮದ್ ಇಬ್ರಾಹಿಂ ಅಂತೇಳಿ, ಇಪ್ಪತ್ತೇಳು ವರ್ಷ. ಮೊದಲು ಗಂಜಾಮದಲ್ಲಿದ್ದ ಶ್ರೀರಂಗಪಟ್ಟಣದಲ್ಲಿ, ಈಗ ಅಂಚೆ ಬೀದಿಯಲ್ಲಿ ಒಂದು ಮನೆ ಮಾಡ್ಕೊಂಡಿದ್ದಲ್ಲಿ ಇದ್ದಾನೆ ಅಂತೇಳಿ ಒಂದು ಮಾಹಿತಿ ಇದೆ. ಅದೇ ರೀತಿ ಒಂದು ಹಿಂದೆ ಅವನು ಸ್ವಿಗ್ಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಈಗ ಸದ್ಯಕ್ಕೆ ಒಂದು ಟಿ ವಿ ಎಸ್ ಕಂಪ್ನಿ ನಂಜನಗೂಡಿನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಆತ ಸಾಲ ಮಾಡ್ಕೊಂಡಿದ್ದ, ಆನ್ಲೈನಲ್ಲಿ ಸಾಕಷ್ಟು ಲೋನನ್ನು ತೆಗೆದುಕೊಂಡಿದ್ದ. ಆ ಲೋನನ್ನು ಹಿಂತಿರುಗಿಸಲಾಗದೆ ಪರದಾಡ್ತಾ ಇದ್ದ. ಆ ದುಡ್ಡಿನ ಒಂದು ಅವಶ್ಯಕತೆ ಇದ್ದ ಇತ್ತಂತೇಳಿ ಒಂದು ಮಾಹಿತಿ ಇದೆ. ಆ ಒಂದು ಉದ್ದೇಶಕ್ಕೆ ತಾನು ಅಲ್ಲಿ ಹೋದೆ ಅಂತೇಳಿ ಈಗ ಸದ್ಯದ ವಿಚಾರಣೆಯಲ್ಲಿ ಹೇಳ್ತಾ ಇದ್ದಾನೆ. ಇನ್ನೂ ಹೆಚ್ಚಿನ ಮಾಹಿತಿ ಕಲೆ ಹಾಕೋದು ಬಾಕಿ ಇದೆ.
ಮೆಂಟಲಿ ಸ್ಟೇಬಲ್ ಇದೆ.
ಯಾವ ಕಾರಣಕ್ಕೆ ಸಾಲ ಮಾಡ್ಕೊಂಡು?
ಮೆಂಟಲಿ ಸ್ಟೇಬಲ್ ಇದ್ದಾನೆ, ಆ ಥರದ್ದು ಏನು ಕಂಡು ಬರ್ತಾ ಇಲ್ಲ. ಸ್ವಲ್ಪ ರಾತ್ರಿ ಆ ಒಂದು ಆವೇಶದಲ್ಲಿ ಏನೇನೋ ಮಾತಾಡ್ತಾ ಇದ್ದ. ಬಟ್ ಬೆಳಗ್ಗೆ ನಾವು ನಮ್ಮ ವಶದಲ್ಲೇ ತೆಗೆದುಕೊಂಡು ವಿಚಾರಣೆ ಮಾಡ್ತಾ ಇದ್ದೀವಿ. ಎಲ್ಲ ವಿಚಾರಣೆಗೆ ಸ್ಪಂದಿಸ್ತಾ ಇದ್ದಾನೆ, ಸ್ಟೇಬಲ್ ಆಗಿದ್ದಾನೆ, ಏನು ತೊಂದರೆ ಇಲ್ಲ.
ಏನಕ್ಕೆ ಸಾಲ ಮಾಡ್ಕೊಂಡಿದ್ದ?
ಅವನು ಇಲ್ಲ ಬೇರೆ ಬೇರೆ ಚಟಕ್ಕೆ ಅದಕ್ಕೆ ಇದಕ್ಕೆ ಹೇಳಿ ಚ ಸಾಲ ಮಾಡ್ಕೊಂಡಿದ್ದಂತ ಹೇಳ್ತಾನೆ. ಆನ್ಲೈನ್ ಗೇಮಿಂಗ್ ಬಗ್ಗೆನೂ ಸಹಿತ ಹೇಳ್ತಾ ಇದ್ದಾನೆ. ಬಟ್ ಅದ್ರ ಬಗ್ಗೆ ಇನ್ನೂ ಕರೆಕ್ಟಾದ ಮಾಹಿತಿ ಒಂದು ಸಿಕ್ಕಿಲ್ಲ.
ಮುಂಚೆ ಎಲ್ಲಾರು ಈ ಥರ ಮಾಡಿದ್ನ ಸರ್?
ಇಲ್ಲ, ಯಾವುದೋ ಹಿನ್ನೆಲೆ ಯಾವುದೂ ಇಲ್ಲ. ಆತನ ತಂದೆ ತಾಯಿಗಳನ್ನ ಸಹಿತ ನಾವು ವಿಚಾರಿಸಿದ್ದೀವಿ. ಈಗ ಅವ್ರ ಜೊತೆನೂ ಇಲ್ಲ, ಸೆಪ್ರೇಟಾಗಿ ವಾಸ ಮಾಡ್ತಾ ಇದ್ದಾನೆ. ಹಿನ್ನೆಲೆ ಯಾವುದೂ ಇಲ್ಲ, ಹಿಂದೆ ಯಾವುದೂ ಕೇಸಸ್ ಸಹಿತ ಯಾವುದೂ ಇಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.